ಸಂಸದರಾದವರಿಗೂ ಕೂಡ ಮಂತ್ರಿಗಿರಿ ಕೊಡಲಾಗಿದೆ. ತಮಿಳುನಾಡು ಚುನಾವಣೆಯಲ್ಲಿ ಸೋತ ನಾಯಕರಿಗೂ ಸಚಿವ ಸ್ಥಾನ ಕರುಣಿಸಲಾಗಿದೆ. ಇದೀಗ ಮೋದಿ ನಡೆಯ ಹಿಂದೆ ಹತ್ತಾರು ಕಾರಣಗಳಿವೆ ಅನ್ನೋದು ಅರ್ಥವಾಗ್ತಾ ಇದೆ. ಏನು ಅಂತ ಒಂದೊಂದಾಗಿ ಬಿಡಿಸಿ ಹೇಳ್ತಾ ಹೋಗ್ತೀನಿ, ಬನ್ನಿ ನೋಡಿ. ದಕ್ಷಿಣ ಭಾರತ ಒಟ್ಟು 72 ಮಂತ್ರಿಗಳು, 30 ಕ್ಯಾಬಿನೆಟ್ ಮಂತ್ರಿಗಳು, ಆಮೇಲೆ 36 MOS Minister of State. ದಕ್ಷಿಣ ಭಾರತದಲ್ಲಿ 131 Lok Sabha ಕ್ಷೇತ್ರ ಬರುತ್ತೆ. ಅವುಗಳ ಪೈಕಿ ಕರ್ನಾಟಕ, ಕೇರಳ, ತಮಿಳುನಾಡು, ತೆಲಂಗಾಣ, ಆಂಧ್ರ ಪ್ರದೇಶಕ್ಕೆ ನರೇಂದ್ರ ಮೋದಿ ಬಂಪರ್ ಕೊಡುಗೆಯನ್ನು ಕೊಟ್ಟಿದ್ದಾರೆ. ದಕ್ಷಿಣದ 13 ಸಂಸದರಿಗೆ ಅವರ ಸಂಪುಟದಲ್ಲಿ ಚಾನ್ಸ್ ಸಿಕ್ಕಿದೆ. ಕರ್ನಾಟಕಕ್ಕೆ ಅದರಲ್ಲಿ ಬರೋಬ್ಬರಿ 5 ಮಂತ್ರಿಗಿರಿ ಸಿಕ್ಕಿದೆ. ಕರ್ನಾಟಕದಿಂದ ಪ್ರಹ್ಲಾದ್ ಜೋಶಿ, ನಿರ್ಮಲಾ ಸೀತಾರಾಮನ್, HD Kumaraswamy, Somanna ಮತ್ತು ಶೋಭಾ ಕರಂದ್ಲಾಜೆಗೆ ಮಂತ್ರಿಗಿರಿ. TDPಯ ಇಬ್ಬರು ಸಂಸದರಿಗೆ Minister ಸ್ಥಾನ ಸಿಕ್ಕಿದೆ. TDP ಅಂದರೆ ತೆಲುಗು ದೇಶಂ ಪಾರ್ಟಿ, ನಿಮ್ಗೆ ಗೊತ್ತಿದೆ, ಒಂದು ಕ್ಯಾಬಿನೆಟ್ ಮತ್ತೊಂದು MOS. ಇನ್ನು ತಮಿಳುನಾಡಲ್ಲಿ ಒಂದು ಸ್ಥಾನ ಕೂಡ ಗೆದ್ದಿಲ್ಲ. ಆದರೂ ಕೂಡ ತಮಿಳುನಾಡಿನಲ್ಲಿ ಅಣ್ಣಾಮಲೈಗೆ ಮಂತ್ರಿ ಆಗುವಂಥ ನಿರೀಕ್ಷೆ ಇತ್ತು, ಅಣ್ಣಾಮಲೈ ಮಂತ್ರಿ ಆಗ್ತಾರೆ ಅಂತಿತ್ತು. ಆದರೆ ಬೇರೊಂದು ಲೆಕ್ಕಾಚಾರವನ್ನು ನರೇಂದ್ರ ಮೋದಿಯವರು ಮಾಡಿದ್ದಾರೆ. 2.5 ಲಕ್ಷ ಮತಗಳಿಂದ ಸೋತ ಒಬ್ಬ ನಾಯಕರಿಗೆ ಮಂತ್ರಿಗಿರಿಯನ್ನು ಕೊಟ್ಟಿದ್ದಾರೆ. ಯಾರವರು? ನೀಲಗಿರೀಸ್ ಕ್ಷೇತ್ರದಲ್ಲಿ ಸೋತಿದ್ದ ಎಲ್ ಮುರುಗನ್, ಅದು ಕೂಡ ಎ ರಾಜಾ ವಿರುದ್ಧ ಸೋತಿದ್ದಾರೆ. ಅವರಿಗೆ ಮಂತ್ರಿಗಿರಿಯನ್ನು ದಯಪಾಲಿಸಿದ್ದಾರೆ ಮುರುಗನ್. ಅಣ್ಣಾಮಲೈಗೆ ಸಿಕ್ಕಿಲ್ಲ. ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ, ತಮಿಳುನಾಡಲ್ಲಿ ಯಾವುದೇ ಸಂಸತ್ ಸ್ಥಾನ ಇಲ್ಲದೇ ಇದ್ದಿರ್ಬೋದು, ಆದರೆ ಅಲ್ಲಿ ಎರಡನೇ ಅತಿ ದೊಡ್ಡ ಪಕ್ಷವಾಗಿ BJP ಹೊರಹೊಮ್ತಾ ಇದೆ. ಹಾಗಾಗಿ ಆ ಭಾಗದಲ್ಲಿ ಪಕ್ಷವನ್ನು ಗಟ್ಟಿಗೊಳಿಸುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಇನ್ನು ಕೇರಳಕ್ಕೆ ಬನ್ನಿ. ಕೇರಳದಲ್ಲಿ ತ್ರಿಶೂರ್ನಲ್ಲಿ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಕೊನೆಗೂ ಖಾತೆ ತೆರೆದ ಕೇಸರಿ ಸೇನೆ. ಮತ್ತೊಂದು ಭಾಳ ನಿರೀಕ್ಷೆ ಇದ್ದದ್ದು ತಿರುವನಂತಪುರಂನಲ್ಲಿ ಶಶಿ ತರೂರ್ ಮತ್ತು ರಾಜೀವ್ ಚಂದ್ರಶೇಖರ್ ಅವರ ನಡುವಿನ ಸ್ಪರ್ಧೆಯಲ್ಲಿ ಏನಾದರೂ ಆಗ್ಬೋದು ಅಂತಿತ್ತು, ಎರಡು ಬರುತ್ತೆ ಅಂತಿತ್ತು. ಆದರೆ ರಾಜೀವ್ ಚಂದ್ರಶೇಖರ್ ಸೋತಿದ್ದಾರೆ, ಶಶಿ ತರೂರ್ ಕಾಂಗ್ರೆಸ್ನಿಂದ ಗೆದ್ದಿದ್ದಾರೆ. ಆದರೆ ತ್ರಿಶೂರ್ನಲ್ಲಿ ಕಳೆದ ಬಾರಿ ಕೂಡ ಸುರೇಶ್ ಗೋಪಿ ಪ್ರಯತ್ನ ಪಟ್ಟಿದ್ದರು, ಆಗಲಿಲ್ಲ. ಈ ಬಾರಿ ಗೆದ್ದಿದ್ದಾರೆ. ನಿಮ್ಗೆ ಗೊತ್ತಿದೆ, ಇತ್ತೀಚೆಗೆ ಗುರುವಾಯೂರು ದೇವಸ್ಥಾನಕ್ಕೆ ಹೋಗಿದ್ರು. ಅಲ್ಲಿ ಮಮ್ಮೂಟಿ, ಮೋಹನ್ ಲಾಲ್, ಸುರೇಶ್ ಗೋಪಿ ಎಲ್ಲ ಇದ್ದರು. ಅದು ಸುರೇಶ್ ಗೋಪಿ ಅವರ ಮಗಳ ಮದುವೆಗೆ ಹೋಗಿದ್ದರು. ದೇವರ ನಾಡಿಗೆ 2 ಮಂತ್ರಿಗಿರಿ.
ಒಂದು MP ಇರೋದು, 2 ಮಂತ್ರಿಗಿರಿ. ಒಬ್ಬರು ಸುರೇಶ್ ಗೋಪಿ. ಸುರೇಶ್ ಗೋಪಿ ಹೆಂಗೆ ಅಂತಂದರೆ ಚಲನಚಿತ್ರ ನಟ ಮತ್ತು ಕನ್ನಡದಲ್ಲಿ ದೇವರಾಜ್ ಇದ್ದಾರಲ್ಲ ಆ ಥರ ಪೊಲೀಸ್ ಪಾತ್ರಗಳಲ್ಲಿ ಅವರ ಕಮಿಷನರ್ ಪಾತ್ರಗಳೆಲ್ಲ ಭಾಳ ಸುಪ್ರಸಿದ್ಧ. ಸುರೇಶ್ ಗೋಪಿ ಮತ್ತು ಜಾರ್ಜ್ ಕುರಿಯನ್ ಅವರಿಗೆ ಚಾನ್ಸನ್ನು ಕೊಟ್ಟಿದ್ದಾರೆ. ಜಾರ್ಜ್ ಕುರಿಯನ್ ಅವರನ್ನು ಇನ್ನಷ್ಟೇ MP ಮಾಡಬೇಕಾಗಿದೆ, ಅಂದರೆ ಮೆಂಬರ್ ಆಫ್ ರಾಜ್ಯಸಭಾ ಮಾಡಬೇಕಾಗಿದೆ. ಆಮೇಲೆ ಎಲ್ ಮುರುಗನ್ ಅವರು ಕೂಡ ಅಷ್ಟೇ, ಇಬ್ಬರು ಕೂಡ ಇನ್ನೂ ಕೂಡ ಯಾವುದೇ ಗೆದ್ದಿಲ್ಲ. ಅವರನ್ನು ರಾಜ್ಯಸಭಾ ಮೆಂಬರ್ ಮಾಡಿ ಮಂತ್ರಿ ಮಾಡುವಂಥ ಸಾಧ್ಯತೆ ಇದೆ. 6 ತಿಂಗಳ ಕಾಲಾವಕಾಶ ಇದೆ. ಆಮೇಲೆ ಸುರೇಶ್ ಗೋಪಿ ಕೇರಳ ಮೂಲದ BJP ಸಂಸದ, ಕುರಿಯನ್ ಕ್ರಿಶ್ಚಿಯನ್ ಸಮುದಾಯದ ನಾಯಕ. ನೋಡಿ, ಕೇರಳದಲ್ಲಿ ಒಂದು ಮಾತ್ರ ಗೆದ್ದಿರೋದು, ನಾನು ಪದೇ ಪದೇ ಹೇಳ್ತಾನೆ ಇರ್ತೀನಿ. ಒಂದು ಗೆದ್ದಿದೆ, ಒಂದು ಗೆದ್ದೆ ತಮಾಷೆ ಮಾಡ್ತಾ ಇರ್ಬೋದು, ಒಂದು ಇಟ್ಕೊಂಡು ಏನು ಮಾಡ್ತೀರಿ ಅಂತ. ಹಂಗಲ್ಲ, BJP ಲೆಕ್ಕಾಚಾರವೇ ಬೇರೆ ಇರುತ್ತೆ. BJP RSS cadre ಯಾವ ರೀತಿ ಕೇರಳದಲ್ಲಿ ಕೆಲಸ ಮಾಡ್ತಾ ಇದೆ ಅಂತಂದರೆ ಬೇರೆಲ್ಲ ರಾಜ್ಯಗಳಿಗಿಂತಲೂ ಹೆಚ್ಚು ಕೆಲಸವನ್ನು ಅಲ್ಲಿ ಮಾಡ್ತಾ ಇದೆ. 2009ರಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಒಂದೇ ಒಂದು ಕ್ಷೇತ್ರ ಗೆದ್ದಿದ್ದಂತಹ BJP 2019 ಬಂದಾಗ 18 ಕ್ಷೇತ್ರವನ್ನು ಗೆದ್ದಿತ್ತು. ಈ ಬಾರಿ ನಂಬರ್ 1 ಪಾರ್ಟಿಯಾಗಿ ಹೊರಹೊಮ್ಮತ್ತೆ ಅಂತಿತ್ತು, ಆದರೆ ದೀದಿ ಭಾಳ ಒಳ್ಳೆ ಫೈಟ್ ಕೊಟ್ಟಿದ್ದಾರೆ. ಹಾಗಂತ BJP ಏನು ಹಿಂದಕ್ಕೆ ಬಿದ್ದಿಲ್ಲ. BJPಗೆ ಬೇಕಿರೋದೇ ದಕ್ಷಿಣದ ರಾಜ್ಯಗಳು. TDP ಸಂಬಂಧದಿಂದಾಗಿ ಅಲ್ಲಿ ಇಂಪ್ರೂವ್ ಆಗಿದೆ. ಕಳೆದ ಬಾರಿ 4 ಬಂದಿದ್ದಂತಹ ತೆಲಂಗಾಣದಲ್ಲಿ 8 ಬಂದಿದೆ. ನೋಡಿ, ತೆಲಂಗಾಣ BJPಯದ್ದು ನಿರೀಕ್ಷೆಗೂ ಮೀರಿದ ಸಾಧನೆ ಆಗಿದೆ. 2019ರಲ್ಲಿ ಕೇವಲ 4 ಸ್ಥಾನ, ಈ ಬಾರಿ 8 ಸ್ಥಾನ ಗೆದ್ದಿದೆ BJP. ಇಬ್ಬರು ಸಂಸದರಿಗೆ ಮಂತ್ರಿಗಿರಿ ಕೊಟ್ಟ ಮೋದಿ, ಒಬ್ಬರು ಕಿಶನ್ ರೆಡ್ಡಿ ಮತ್ತೊಬ್ಬರು ಬಂಡಿ ಸಂಜಯ್ ಕುಮಾರ್ಗೆ ಲಕ್ಕ ಕುದುರಿಸಿದೆ. ಯಾಕೆ ನಾನು ಇದನ್ನು ಇಷ್ಟು ಇಂಪಾರ್ಟೆಂಟ್ ಹೇಳ್ತೀನಿ ಕೊನೆಗೆ. ಆಂಧ್ರ ಪ್ರದೇಶದಲ್ಲಿ ನಿಧಾನವಾಗಿ ನೆಲೆಯೂರ್ತಾ ಇದೆ BJP. Lok Sabha election ನಲ್ಲಿ 3 ಕಡೆ ಗೆಲುವು ಸಾಧಿಸಿದೆ. ಕಳೆದ ಬಾರಿ 0 ಆಂಧ್ರದಲ್ಲಿ, ಕಳೆದ ಬಾರಿ ಆಂಧ್ರದಲ್ಲಿ 0. ಕಳೆದ ಬಾರಿ BJP ಗೆದ್ದಿದ್ದು ಕರ್ನಾಟಕದಲ್ಲಿ 25, ತೆಲಂಗಾಣದಲ್ಲಿ 4, 29, that's it. ಈ ಬಾರಿ ಕರ್ನಾಟಕ ಕಡಿಮೆ ಆಗಿದೆ, ಆದರೆ ತೆಲಂಗಾಣ ಜಾಸ್ತಿ ಆಗಿದೆ. 4 ಇದ್ದದ್ದು ಡಬಲ್, ಡಮ್ಕಿ ಡಬಲ್. ಆಮೇಲೆ ಆಂಧ್ರದಲ್ಲಿ 3. ಆಮೇಲೆ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ BJP ಕಮಾಲ್ ಮಾಡಿದೆ. ಸ್ಪರ್ಧಿಸಿದ ಎಲ್ಲ 8 ಸ್ಥಾನಗಳಲ್ಲೂ BJPಗೆ ಜಯ ಸಿಕ್ಕಿದೆ. ಅಲ್ಲಿಂದ ಚಂದ್ರಶೇಖರ್ ಪೆಮ್ಮಸಾನಿ, ರಾಮಮೋಹನ್ ನಾಯ್ಡು, ಭೂಪತಿ ರಾಜು ಶ್ರೀನಿವಾಸ್ ವರ್ಮಾಗೆ ಮಂತ್ರಿಗಿರಿ. ಚಂದ್ರಶೇಖರ್ ಪೆಮ್ಮಸಾನಿ ದೇಶದ ಶ್ರೀಮಂತ ಸಂಸದ, ಅಧಿಕೃತವಾಗಿ 5,750 ಕೋಟಿ ಆಸ್ತಿ ಘೋಷಣೆ ಮಾಡಿದ್ದಾರೆ. ಬಂಡವಾಳ ಸೆಳೆಯಲು ಚಂದ್ರಶೇಖರ್ ಸಹಕಾರಿ ಆಗ್ತಾರೆ ಅನ್ನುವಂಥದ್ದು ಇದೆ. ಇದಾದ ನಂತರ ಪಂಜಾಬ್ಗೆ ಬನ್ನಿ.
ಪಂಜಾಬ್ನಲ್ಲಿ ಕಾಂಗ್ರೆಸ್ ಮತ್ತು ಅಕಾಲಿದಳ್, ಈಗ ಆಮ್ ಆದ್ಮಿ. BJP ಅಲ್ಲಿ ಒಳನುಸುಳೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಪಂಜಾಬ್ನಲ್ಲಿ ನಿಧಾನವಾಗಿ ನೆಲೆಯೂರ್ತಾ ಇದೆ BJP. ಸೋತರು ಅಲ್ಲಿ ರವನೀತ್ ಸಿಂಗ್ ಬಿಟ್ಟುಗೆ ಮಂತ್ರಿಗಿರಿಯನ್ನು ಕೊಟ್ಟಿದ್ದಾರೆ. ನೋಡಿ, ಕೆಲವರು ಏನು ಹೇಳ್ತಾರೆ, ಏಯ್ ನೀವು ನಿಮ್ಮ ರಾಜ್ಯದಿಂದ ನನಗೇನಿಲ್ಲ, ಹಂಗಲ್ಲ, ನಿಮ್ಮ ರಾಜ್ಯದಿಂದ ಏನೂ ಇಲ್ಲ, ಗೆಲ್ಲಿಸಿಲ್ಲ ಅನ್ನೋದು ಮುಖ್ಯ ಅಲ್ಲ, ಮುಂದೆ ನಾವು ಪಕ್ಷವನ್ನು ಯಾವ ರೀತಿ ಕಟ್ತೇವೆ. ಮಾಜಿ CM Beant Singh ಮೊಮ್ಮಗ ಬಿಟ್ಟು ಕಾಂಗ್ರೆಸ್ ತೊರೆದು BJP ಸೇರಿರೋ ರವನೀತ್. ಆದರೆ ಲುಧಿಯಾನದಲ್ಲಿ ರವನೀತ್ಗೆ ಸೋಲುಂಟಾಗತ್ತೆ. 48ರ ಹರೆಯದ ಬಿಟ್ಟು ಮೇಲೆ BJPಗೆ ವಿಶ್ವಾಸ ಇದೆ. ಅಲ್ಲಿ ಸೋಲ್ತಾರೆ ನೋಡಿ, ಮುರುಗನ್ ಸೋಲ್ತಾರೆ 2.5 ಲಕ್ಷ ಮತಗಳ ಅಂತರದಿಂದ, ಅವರಿಗೆ ಮಂತ್ರಿಗಿರಿ ತಮಿಳುನಾಡಿನಲ್ಲಿ. ಬಿಟ್ಟು ಸೋಲ್ತಾರೆ, ಅವರಿಗೆ ಮಂತ್ರಿಗಿರಿ. 2014ರಲ್ಲಿ ಸ್ಮೃತಿ ಇರಾನಿ ಸೋತಿದ್ರು ರಾಹುಲ್ ಗಾಂಧಿ ವಿರುದ್ಧ, ಅವರಿಗೆ ಮಂತ್ರಿಗಿರಿ ಕೊಟ್ಟಿದ್ರು. 2019ರಲ್ಲಿ ಗೆದ್ದರು, ಈ ಬಾರಿ ಮತ್ತೆ ಸೋತಿದ್ದಾರೆ, ಅದು ಬೇರೆ ವಿಚಾರ. ಆದರೆ ಯಾವ ರೀತಿ ಇದೆಲ್ಲ ನೋಡಿ, 131 ಕ್ಷೇತ್ರ ಇದೆ ಪಂಜಾಬ್ ಹೊರತುಪಡಿಸಿ ನಾನು ಹೇಳಿದ್ದು. ಕಳೆದ ಬಾರಿ 29 ಗೆದ್ದಿತ್ತು BJP. ಈ ಬಾರಿ 19 ಕರ್ನಾಟಕದಿಂದ, 8 ತೆಲಂಗಾಣದಿಂದ, ಆಮೇಲೆ 3 ಸ್ವತಃ ಆಂಧ್ರ ಪ್ರದೇಶದಲ್ಲಿ ಮತ್ತು 12 TDP ಜೊತೆ ಸೇರಿಕೊಂಡು NDA ಮೈತ್ರಿಕೂಟ ದೊಡ್ಡದಾಗಿದೆ. 75 ಸೀಟ್ಗಳನ್ನು ಪಡ್ಕೊಂಡಿದೆ. 60 ಸೀಟ್ಗಳನ್ನು ಪಡ್ಕೊಂಡಿದೆ. 131ರಲ್ಲಿ ಅರ್ಧಕ್ಕರ್ಧ ಬಂದಿದೆ, ದೊಡ್ಡ ಸಾಧನೆ. ಈಗ ತಮಿಳುನಾಡಿನಲ್ಲಿ ಒಬ್ಬರು ಮಂತ್ರಿ ಹಾಕಿದ್ದಾರೆ, ಅಲ್ಲಿ ಯಾವುದೇ ಖಾತೆ ಇಲ್ಲ. ಕೇರಳದಲ್ಲಿ ಒಂದೇ ಖಾತೆ ಇರೋದು, 2 ಮಂತ್ರಿಗಳು. ತೆಲಂಗಾಣದಲ್ಲಿ ಮಂತ್ರಿ, ಆಂಧ್ರದಲ್ಲಿ ಮಂತ್ರಿ. ನೋಡಿ ಲೆಕ್ಕಾಚಾರ ಯಾವ ರೀತಿ ಇದೆ. ಓಕೆ, ಇವೆಷ್ಟು ಈ ಕ್ಷಣದ ಸುದ್ದಿ. ಈಗೊಂದು ಬ್ರೇಕ್ ಆದ ನಂತರ.